ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮೀಶೋದಲ್ಲಿ ಶೂ ಬುಕ್ ಮಾಡಿದ್ದೆ ನನ್ನ ಮಗನಿಗೆ, ನೋಡೋಣ ಅಂತ. ಆದರೆ ಎಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ, ನಾನು ಹೇಗಿದೆ ಏನು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ. ನೋಡಿ, ಇದು ನನ್ನ ಮಗ ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾನೆ. ಮಕ್ಕಳು ಹೇಳೋ ಮತ್ತು ಕೇಳಲ್ಲ ಅಲ್ವಾ. 3 ಕಲರಲ್ಲಿ ಬಂದಿದೆ. ಆಮೇಲೆ ಒಂದೊಂದು ಒಂದೊಂದು ಥರ ಡಿಸೈನ್ ಇದೆ. ಇದಕ್ಕೆ ಎಷ್ಟು ಕೊಟ್ಟೆ ಏನು ಅಂತೆಲ್ಲ ಹೇಳ್ತೀನಿ, ಪೂರ್ತಿ ವೀಡಿಯೋನ ನೋಡಿ. ಮಕ್ಕಳಿಗೆ ಈ ಥರ ಒಟ್ಟಿಗೆ ಕೊಡಿಸಿದ್ರೆ ತುಂಬ ಖುಷಿ ಪಡ್ತಾರೆ, ವೆರೈಟಿ ವೆರೈಟಿ ಹಾಕ್ಲಿಕ್ಕೆ. ಆಮೇಲೆ ರೇಟು ಕಡಿಮೆ ಇರುತ್ತೆ ಅಲ್ವಾ, ಹಾಗಾಗಿ ನೋಡಿ. ಇದೊಂದು ಬ್ಲೂ ಕಲರಲ್ಲಿದೆ, ಇದೊಂಥರ ಬೇರೆದು ಬರುತ್ತೆ, ಇದೊಂಥರ ಚೆನ್ನಾಗಿದೆ. ಆಮೇಲೆ ಇದು ನೋಡಿ ಕ್ರೀಮ್ ಕಲರಲ್ಲಿ, ಇದು ಸೇಮ್ ಪ್ಯಾಟ್ರನ್ ಒಳಗಡೆ ಅನಿಸುತ್ತೆ, ಸ್ವಲ್ಪ ಚೇಂಜಸ್ ಇದೆ. ಇದು ಒಂಥರ ಫ್ಯಾನ್ಸಿ, ಇದರಲ್ಲಿ ಸೈಡ್ ಇದು ಬರುತ್ತಲ್ಲ ಆ ಥರ ಬಂದಿದೆ. ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಗೆ ಈ ಥರ ಎಲ್ಲ ಸೈಜಲ್ಲೂ ಸಿಗತ್ತೆ, ಏಜ್ ವೈಸು ನಾವು ತಗೊಂಡು ಆಮೇಲೆ ಅಲ್ಲೇ ಚಾರ್ಟಲ್ಲಿ ಸೈಜ್ ನೋಡ್ಕೊಂಡು ಸೆಲೆಕ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಎಷ್ಟು ಅಮೌಂಟ್ ಕೊಟ್ಟೆ ಅಂದರೆ 556 ಏನೋ ತೋರಿಸ್ತಾ ಇತ್ತು. ಆನ್ಲೈನಲ್ಲಾದರೆ ಒಂದು 30 ರುಪೀಸು ಕಡಿಮೆ ಸಿಗತ್ತೆ ನನಗೆ. 520ನ 530 ರುಪೀಸ್ಗೆ 3 ಜೊತೆ, ಅಂದರೆ ಒಂದು 170 180 ರೂಪಾಯಿ ಒಳಗಡೆನೇ ಸಿಗತ್ತೆ 3 ಜೊತೆ ಅಲ್ವಾ. ಇಷ್ಟು ಕಡಿಮೆ ಹೊರಗಡೆ ಎಲ್ಲೂ ಸಿಗಲ್ಲ. ಹಾಗಾಗಿ ಹೇಗನ್ನಿಸ್ತು, ಇದ್ರ ಲಿಂಕ್ ಹಾಕಿರ್ತೀನಿ ನಾನು, ಬೇಕಾದವರು ಹೋಗಿ ಸರ್ಚ್ ಮಾಡಿ ತಗೊಳ್ಳಿ. ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಮಾಡಿದೆ. ಯಾರಾದರೂ ಬೇಕು ಅಂದರೆ ಲಿಂಕ್ ಹಾಕಿರ್ತೀನಿ, ತಗೊಳ್ಳಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.